ಶ್ರಾವಣ ಅಂತ ಗೊತ್ತಿದ್ರು ನನ್ನನ್ನು ಕರ್ಸ್ಬಿಟ್ಟು Non-veg tintore. Straight ಅಂದ್ರೆ ನೋಡಿ ಗೊಜ್ಜೆ ಗೊಜ್ಜೆ
ಸ್ಟ್ರೈಟ್ ನೋಡಿ ನೋಡಿ ಗೈಸ್, ನೋಡಿ. ಇಲ್ಲ ಗೇ ಅಂತ ಒಪ್ಕೊಂತೀಯ.
ನೈಟ್ ಹೊತ್ತು ಹಾಕೋಬೇಕು ಅಂತ ಹೇಳವ್ರೆ.
ಓ ಬೀರು ಚಪ್ರಿ ಗೈಸ್. ಫ್ರೂಟ್ಸ್ ತಿನ್ಕೊಂಬರೋಣ.
ಏರ್ ಚೇಂಜ್ ಮಾಡೋ.
ಮಚ್ಚಿ ಒಂದು ಕಾರ್ ತಗೊಬೇಕು. ಈ
ಲೈಟ್ ಆನ್ ಮಾಡೋಕ್ಕೆ ಗೊತ್ತಿಲ್ಲ ಇವ್ರಿಗೆ.
ವೇ ಬ್ರಿಡ್ಜ್ ಮೇಲೆ ನಿಂತ್ಕೋ,
ಆಗ್ಲೇ 200 ರೂಪಾಯಿ ವೇಸ್ಟ್ ಆಯ್ತಲ್ಲ, ಡೀಸೆಲ್ ವಾಶ್ ಮಾಡಿಸಿ ನಂದು.
ಆಚ್ಕಂತವನಲ್ಲೋ.
ಇಲ್ಲೇ ಎಂಟ್ರಿ ಐತೆ.
ಇಲ್ಲ ಸುಮ್ಮನೆ ಹೋಯ್ತಾ ಇದೀವಿ. ಹೇಗೆ ಬರ್ತಿದ್ರಲ್ಲ ಆಂಟಿ. ಓಕೆ ಫ್ರೆಂಡ್, ಹೂಕೋಸಲ್ಲಿ ಪ್ರೋಟೀನ್ ಇದು ಮುಚ್ಚಿ ಇರ್ತವನೆ. ಇಟ್ಕೊಂಡವ್ರೆ ಡಿ ಮಾರ್ಟಿಗೆ ಬಂದವ್ರೆ ಪುಡಿ ತರ್ಬೇಕು ನಮ್ಮ ಲೌಡ ಲಸನ್ ಅಂತ. ಸಂಬಳ ಎಂತ ಕೊಡೋದು ನಿಂಗೆ?
ಹೋದ್ರೇನೆ ಫೀಲ್ ಆಗುತ್ತೆ.
ಕಬಾಬ್ ತಿಂದೆ ಟೈಟ್ ಆಗ್ಬಿಟ್ಟಿದ್ದೀನಿ ನಾನು. ಇರಿ ನಮ್ಮಂಥವ್ರು ಇರ್ತಾರ ಗಾಡಿ ದೇವ್ಕ ಬಂದವನೆ.
ಹಾಂ ಸರಿ ಸರಿ. ಏಯ್ ಯಾಕೋ ಪ್ಲಾಸ್ಟಿಕ್ಕು?
ಇದ್ರೊಳಗೆ ತುಂಬ್ಕೊಂಡು ಹೋಗೋಣ, ಬರಲ್ಲ ಅಂದ್ರೆ
ಅಯ್ಯೋ ಒಂದು ಚಪ್ಪಲಿ ಇಲ್ಲೇ ಐತಲ್ಲೋ, ಎತ್ಕೊಂಡು ಹೋಗ್ಬಿಡ ನಾನು ಹಂಗೆ ಆಗುತ್ತೆ.
ಅದ್ರೊಳಗೆ ನೀ 200 ರೂಪಾಯಿ ಅನ್ಕೊಂಡ. ಸ್ಟೋರಿ ಹೇಳ್ತೀನಿ ನಿಮಗೆ. Okay friend, bye.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಇವನು I I ನಡಿಯ ಮುಂದಕ್ಕೆ.
ನಿಮ್ಮನ್ನ ಎಲ್ಲೆಲ್ಲ ಹುಡ್ಕಾಡೋದ್ಲೇ ಸರ್, ಹೆಲ್ಮೆಟ್ ಎಲ್ಲ ನೈಟ್ ಹೊತ್ತು ಹಾಕೋಬೇಕು ಅಂತ ಹೇಳವ್ರೆ.
ಓ ಫಾರ್ ಗ್ಯಾಂಗ್ ಇಲ್ಲಿಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಡೈರಿ ಸ್ಟಾಪ್ ಹತ್ರ ಯೂಟರ್ನ್ ಮಾಡ್ಕೊಂಡ್ ಬರೋಣ. ಚಪ್ರಿ ಚಪ್ರಿ ಗೈಸ್. ಫ್ರೂಟ್ಸ್ ತಿನ್ಕೊಂಬರೋಣ.
ಬೇಡ ಬಾ.
ಬೇಡವಾ? ಹುಯ್ ಕಾರ್ಗಳು ಮಚ್ಚಿ ಒಂದು ಕಾರ್ ತಗೊಬೇಕು. ಈಲಕ್ಸ್ ಸಿಗುತ್ತಾ ಇಲ್ಲಿ? ಈಲಕ್ಸು
ಇಲ್ಲ ಇಲ್ಲ, ಐಲೆಕ್ಸಲ್ಲಿ ಎರಡು ಗಾಡಿನ ಹಾಕೊಂಡು ಹೋಗ್ಬಿಡೋಣ.
ಹ್ಞೂ ಹಾಕೊಂಡು ಹೋಗ್ಬಿಡೋಣ.
ಹ್ಞೂ
ಸ್ಟ್ರೈಟ್ ಸ್ಟ್ರೈಟ್ ಹೋಗ್ಬಿಡೋ.
ಸ್ಟ್ರೈಟ್ ಅಂದ್ರೆ ನೋಡಿ ಗೊಜ್ಜೆ ಗೊಜ್ಜೆ.
ಸ್ಟ್ರೈಟ್ ನೋಡಿ ನೋಡಿ ಗೈಸ್, ನೋಡಿ ಗೈಸ್. ಎಷ್ಟು ಕೆಜಿ ಇದೆಯಾ?
72 72.
ಹಾಂ ಹೋಗಲ್ ವೇ ಬ್ರಿಡ್ಜ್ ಮೇಲೆ ನಿಂತ್ಕೋ. ನೋಡಿ ಗೈಸ್, ಮನ್ಮತ ಹೆಂಗ ನೋಡಿ ಗೈಸ್, ಇವನ್ ನಾಚ್ಕಂತವನಲ್ಲೋ.
ಇವತ್ತು ಯಾಕೆ ಗೊತ್ತ ಈಚೆಗೆ ಬಂದಿರೋದು?
ಹಾಂ
ವರಮಹಾಲಕ್ಷ್ಮಿ ಹಬ್ಬ. ಈಚೆ ಅವ್ರ ಇವ್ರ ಮನೆಗೆ ಹೋಯ್ತಾ ಇರ್ತಾರೆ ಗೊತ್ತಾ, ಅವ್ರನ್ನೆಲ್ಲ ನೋಡಕ್ ಬಂದಿದ್ದೀವಿ.
ದಿನಕ್ಕೆ ನಡಿ ಸ್ಪ್ರೌಟ್ಸು.
ನಡಿ.
Flashback.
Fruits ತಿನ್ಕೊಂಬರೋಣ.
ಬೇಡ ಬಾ.
ಬೇಡವಾ?
No comments.
Fruits ಗೋಬಿ ಮಂಚೂರಿ ತಿಂದ್ರೆ ಈ ಬಾಡಿ ಬರುತ್ತೆ, ತಿಂದ್ರೆ ಈ ಬಾಡಿ ಬರುತ್ತೆ. ಕುಡೀಲಿ ದಿನಾರ ಈ ಬಾಡಿ ಬರುತ್ತೆ. ಕಟ್ ಮಾಡಬೇಡ ಅದನ್ನ, ಇರ್ಲಿ.
ಕಟ್ ಮಾಡಿ.
ಅಣ್ಣ ಆಗಿದೆ. ಮ್ಯಾನರ್ಸ್ ಇಲ್ಲ, ಒಂದು ಸೈಂಟಿಫಿಕ್ ಮ್ಯಾನರ್ಸ್ ಇಲ್ಲ, ಏನಿಲ್ಲ.
ನನ್ನ ಮಕ್ಕಳ ನೀವು ಮನುಷ್ಯರು.
ಸುಮ್ಮನೆ ಬಂದ್ವಿ, ಸುಮ್ಮನೆ ಹೋಯ್ತಾ ಇದೀವಿ. ಇವತ್ತೆಲ್ಲ ವರಮಹಾಲಕ್ಷ್ಮಿ ಫುಲ್ಲು ಕಲರ್ ಕಲರ್ ಹೇಗೆ ಹುಡುಗಿರು ಇರ್ತಾರೆ ಅಂದರೆ ನೋಡ್ರೆ ಇವನ್ ಮಕ ನೋಡ್ಕೊಂಡು ಹೋಯ್ತಾ ಇದೀವಿ. ಓ ಆಂಟಿ ಆಂಟಿ bike ಬರ್ತಿದ್ರಲ್ಲ aunty.
ಆಂಟಿ ಆಂಟಿ
The next day.
ಎಲ್ಲಿದೆಯಾ? ತಂದೆ ಇರೋ. ಮಳೆಗಾಲದಲ್ಲಿ ಸೈಡ್ ಸ್ಟ್ಯಾಂಡ್ ಎಲ್ಲ ವರ್ಕೌಟ್ ಆಗಲ್ಲ, ಅದಕ್ಕೆ ಬೆಸ್ಟ್ ಆಪ್ಷನ್.
Thanks, love you.
ಏನೋ ಕಂಟೆಂಟ್ ಅಂದ್ಬಿಟ್ಟು ಕಾಲ್ ನೋಡಿ ಕರ್ಸ್ಕೊಂಡವನೆ. ಸೊ ನೋಡೋಣ ಏನು ಕಂಟೆಂಟು ಅಂತ.
ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ಕಂಟೆಂಟ್ಗೆ ಸ್ವಾಗತ.
ಒಂದ್ಸಲ ನನ್ನ ಎದುರುಗಡೆ ಸಿಕ್ಕಿದ್ರೆ ಈ ಕೂದಲನ್ನ ಹಿಂಗೆ ಸರಿ ಮಾಡ್ಕೊಬಿಡಿ, ಓಕೆ?
ಯಾಕೆ?
ಇದು ಯಗ್ನಳ್ಳಿ ಕ್ರಾಸಲ್ಲಿ ಒಂದು ಉಗಿ ಬಂಡಿ ಅನ್ನೋದಕ್ಕೆ ಬಂದಿದ್ದೀವಿ.
ನೋಡಿ ಗಾಯ್ಸ್, ಶ್ರಾವಣ ಅಂತ gotidru ನಾನೊಂದು ಕರ್ಸ್ಬಿಟ್ಟು Non-veg tintore. Hills ಬಾರೋ, ಚೆನ್ನಾಗೈತೆ ಅದು ಪ್ಲೇಸ್, ಹೋಗೋಣ.
ನೋಡ್ತೀನಿ ಸಂಜೆ.
ಏನು ನೋಡ್ತೀಯಾ? ಅಲ್ಲೋಗಿ ನೋಡೋಣ ಬಾ ಎಲ್ಲ.
ಬರ್ತೀಯಾ ಇಲ್ಲ ಗೇ ಅಂತ ಒಪ್ಕೊಂತೀಯ? ಹಿಂಗೆ ಹೇಳಿ ಫ್ರೆಂಡ್ಸ್, ಯಾರು ಟ್ರಿಪ್ನ ಕ್ಯಾನ್ಸಲ್ ಮಾಡಲ್ಲ.
ತುಂಬ thanks, ತುಂಬ thank you so much.
ತಿಂತೀಯ ಬೀರು?
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
Sharing is caring.
ನಿನ್ನೆ ಎಲ್ಲ ಡೀಸೆಲ್ ವಾಶ್ ಮಾಡಿಸ್ಕೊ ಬಂದಿದ್ದೆ ಗಾಡಿಗೆ 200 ರೂಪಾಯಿ ಕೊಟ್ಬಿಟ್ಟು. ಇವತ್ತು ನೋಡಿ ಆಗಲೇ ಲೇ ಸ್ವಿಚ್ಚು ಲೆಫ್ಟ್ ಸೈಡು ನೋಡಿ ಗೈಸ್, ಹೆಡ್ಲೈಟ್ ಆನ್ ಮಾಡೋಕ್ಕೆ ಗೊತ್ತಿಲ್ಲ ಇವ್ರಿಗೆ. ಹೆಡ್ಲೈಟ್ ಸ್ವಿಚ್ ಯಾವ್ದಂತ ಕೇಳ್ತಾನೆ. ಇಂತ ಬಾ. ಇಲ್ಲ ಇಲ್ಲ, ಸಿದ್ದರಾಮಯ್ಯಿಂದ ಫ್ರೀ ಐತಲ್ಲ. ಒಂದು 2000 ರೂಪಾಯಿ ಬತ್ತೈತಂತೆ ತಿಂಗಳು. ಅದು ಏನು ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಹಾಕಿ. ಏನು ತಕ 2000 ಬತ್ತಿರೋದು? ಗೃಹಲಕ್ಷ್ಮಿ ಅಂತ ಬಂದಿರುತ್ತೆ ಅಂದರೆ ಪಕ್ಕ ಅದೇ. ನೋಡಿ ನಿನ್ನ ಚಪ್ಪಲಿ ಹೋಗ್ಲಿ, 200 ರೂಪಾಯಿ ವೇಸ್ಟ್ ಆಯ್ತಲ್ಲ ಡೀಸೆಲ್ ವಾಶ್ ಮಾಡಿಸಿ ನಂದು. ಗೇರ್ ಚೇಂಜ್ ಮಾಡೋ. ಹ್ಞೂ, ಏನು ಅನ್ಕೊಬಿಟ್ಟಿದ್ಯಾ? ಓ, ಇಲ್ಲೇ ಎಂಟ್ರಿ ಐತೆ. ಓ, ಇವತ್ತೇನೋ ಕ್ಯಾಮ್ರಾ ಹಾಕೋ ಬಂದಿದ್ದೀನಿ ಅಂದ್ಬಿಟ್ಟು ಇವತ್ತು ಸ್ಕ್ಯಾಮ್ ಮಾಡ್ತಿಲ್ಲ. ಇಲ್ಲಿ ಬರೀ ಪಾರ್ಕಿಂಗ್ ಮಾತ್ರ ಇತ್ತು, ಈ ಸೈಡ್ ಬಿಡ್ತಾನೆ ಇರಲಿಲ್ಲ.
ಕ್ಯಾಮ್ರಾ ಹಾಕೊಂಬಂದಿರೋದಕ್ಕೆ ಎದ್ರಕೊಂಡ್ಬಿಟ್ಟವ್ರೆ.
ಹ್ಞೂ, ಕ್ಯಾಮ್ರಾ ಹಾಕೋ ಬಂದಿದ್ದೀನಿ, ಕಂಟೆಂಟ್ ಸಿಗುತ್ತೆ ಅಂತ ಬಂದರೆ ಇವತ್ತೇ ಓಪನ್ ಮಾಡೋದ ಇವರು? ಇಯರಿಂದ ಈ ಗೇಟ್ ಓಪನ್ನೇ ಇರಲಿಲ್ಲ, ಇವತ್ತು ಓಪನ್ ಮಾಡೋರೆ.
ಕೊಡ ಇಲ್ಲೇ. ಆ ಚಪ್ಪಲಿ ಕಿತ್ತೋಗ್ಬಿಟ್ಟಿದೆ, ಅದಕ್ಕೆ ಬ್ರ್ಯಾಂಡೆಡ್ ಚಪ್ಪಲಿ ತಗೊಳ್ಳೋಣ ಅಂತ ಡಿಮಾರ್ಟ್ಗೆ ಮಳೆಯಲ್ಲಿ 5 ಕಿಲೋಮೀಟ್ರ್ ಗಾಡಿ ಓಡ್ಸ್ಕೊಂಡು ಬಂದಿದ್ದೀವಿ. ಅವತ್ತಿಬ್ಬರು ಜಿಮ್ ಮಾಡಿಬಿಟ್ಟು ಮನೆಗೆ ಹೋಗಿದ್ವಿ. ನಾನು ಮೊಟ್ಟೆ ತಗೊಂಬರೋಣ ಅಂತ ಅಂಗಡಿಗೆ ಹೋಯ್ತಿದ್ರೆ ಗೋಬಿ ಅಂಗಡೀಲಿ ಗೋಬಿ ತಿಂತವನೆ. ಜಿಮ್ ಮಾಡ್ಕೊಂಡೋಗಿ ಕೇಳಿದ್ರೆ ಹೂಕೋಸಲ್ಲಿ ಪ್ರೋಟೀನ್ ಇದು ಮುಚ್ಚಿರ್ತವನೆ. ಗೊತ್ತಿಲ್ಲಪ್ಪ.
ಮಾತೇ ಇಲ್ಲ.
ಆಂಟಿ ಆಂಟಿ ಕಂಟೆಂಟ್ ಕೊಟ್ರು. ಬೆಂಚ್ ಇಟ್ಕೊಂಡವ್ರೆ, ಡಿಮಾರ್ಟಿಗೆ ಬಂದವ್ರೆ, ಪಂಪುಡಿ ತರ್ಬೇಕು ಪಂಪುಡಿ.
ಅಂದ್ರೆ ಹ್ಞೂ ಆರ್ತೋ ಲೌಡ ಲಸನ್ ಅಂತ.
ಒಳಗೆ ಹೋಗುತ್ತಾ ಇದು?
ಸುಮ್ಮನೆ ಕಣೋ.
ಏ ಇಲ್ಲ, ಸೈಡ್ಗೆ ಹೋಗುತ್ತಿದು.
ಹೊಳಿಕೋಬೇಕಾ?
ಹ್ಞೂ, ಒಳಗೆ ಹೋದ್ರೇ ಫೀಲ್ ಆಗುತ್ತೆ.
ಕಬಾಬ್ ತಿಂದೆ ಟೈಟ್ ಆಗ್ಬಿಟ್ಟಿದ್ದೀನಿ ನಾನು.
ಗಿರಿ ದೊಗಿರಿ ಬೇಗ. ಒಯ್ ಸುರಿದು ಬಿಡೋಣ ಇದನ್ನ.
ಎತ್ಬೋದಾ? ಬರಲ್ಲ.
ಎತ್ಬೋದಾ? ಬರಲ್ಲ ಅನ್ಸುತ್ತಿತ್ತು.
ತೂಕ ಇಲ್ಲಿ ಟೈ ಹಾಕೋರು ನೋಡಿ, ಇಲ್ಲಿ ನಮ್ಮಂಥವ್ರು ಇರ್ತಾರ ಅಂತಾರೆ.
ಓಹೋ ಬರಲ್ಲ. ಹಾಂ ಹಾಂ ಸರಿ ಸರಿ. ಏಯ್
ಅದ್ಯಾವ್ದು ಹುಡುಗಿರ್ದ ಅದು ಲೇಡೀಸ್.
ಲೇಡೀಸ್ದು ಅವೆಲ್ಲ ತಾಬಾರ್ದು ನೀನು. ಎಷ್ಟದು? 199 ಇದು? ಅಲ್ಲಿ ಹುಡ್ಕು ಮತ್ತೆ ಸಿಗುತ್ತೆ. ಯಾವ್ದಾದ್ ಸೈಜು?
8 ಸಿಕ್ತು.
8? ಹಾಂ ಹಾಂ ಸರಿ, ಅದನ್ನೇ ಹಾಕೋ, ಇದು ಚೆನ್ನಾಗಿದೆ.
ಇದೆಷ್ಟಿದು? 8.
ಚಪ್ಪಲಿ ಸಿಗ್ಲಿಲ್ವಲ್ಲ, ಇಲ್ಲೊಂದ್ಸತಿ ಹುಡ್ಕು ಸಿಗುತ್ತಾ ಅಂತ. ಅಯ್ಯ ಇವನ್ಗೋ ಚಿಕ್ಕ ವಯಸ್ಸಲ್ಲೇ, ಈ ವಯಸ್ಸಲ್ಲಿ ಯಾಕೋ ಪ್ಲಾಸ್ಟಿಕ್ಕು ಮರದ್ ತಗೋಬೇಕು ಈ ವಯಸ್ಸಲ್ಲೆಲ್ಲ.
ಈ ಮೂರು ತಗೊಂಡ್ರೆ ಇಷ್ಟು ದುಡ್ಡಾ?
ಫಸ್ಟು ಟ್ರಿಪ್ ಹೋಗೋಕೆ ಕನ್ಫರ್ಮ್ ಮಾಡು, ಆಮೇಲೆ ಬ್ಯಾಗ್ ತಗೊಳೋಣ.
ಏಯ್ ಸುಮ್ಮನೆ, ಇದು ನನಗೆ ಬೇಡ, ನನ್ ಕಡಿಮೆ ಲಗೇಜು, ಇದು ನನಗೆ.
ಹ್ಞೂ ಹ್ಞೂ
ಇವೆರಡು ನೀವು. ಇನ್ನು ಜಾಸ್ತಿ ಮಾಡಿದ್ರೆ ಇದ್ರೊಳಗೆ ತುಂಬ್ಕೊಂಡು ಹೋಗೋಣ, ಬರಲ್ಲ ಅಂದರೆ.
ಅಂತಮ್ಮ ಏನಾಯ್ತು ಗುಳಿ? ಮುಗೀತಲ್ಲ, ಎಲ್ಲ ಮುಗೀತು.
ಎತ್ಕೊಳ್ಳ.
ಇಟ್ಕೋ. Hi friends, how are you? ಚಪ್ಪಲ್ ತೊಗೊಂಡಿದ್ದೀವಿ, ಚಿನ್ ಚಿನ್ ಚಪ್ಪಲ್. ರ್ಯಾಪಿಡೋ. I driver, ಜಲ್ದಿ ಗಾಡಿ ತೆಯ್ಯೋ, ಸಂಬಳ ಎಂತ ಕೊಡೋದು ನಿಂಗೆ?
ಇದು ಲೇ ಜನಪ್ರಿಯದ ಹತ್ರ ಆಫ್ ರೋಡಿಂಗ್ ಮಾಡ್ಬೋದಾಗಿತ್ತಲ್ಲ.
ಏಯ್ ಗಾಡಿ ತೊಳೆದಿದ್ದೀನಿ ಸುಮ್ಮನೆ.
ಸುಮ್ಮನೆ 200 ರೂಪಾಯಿ ಕೊಟ್ಟು ಕಳ್ಸವ್ನೆ ಆಫ್ ರೋಡಿಂಗ್ ಅಂತೆ.
ಚಳಿಗಾಲದಲ್ಲಿ ಎಲ್ಲ ಹುಡುಗಿನ ಹಾಕೊಂಡು ಹೋದ್ರೆ ನಾನು ನಿನ್ನ ಹಾಕೊ ಬಂದಿದ್ದೀನಿ. ಅವ್ನು ನೋಡು, ಅವ್ನು ಯಾರನ್ನೂ ಹಾಕೊ ಬಂದಿಲ್ಲ.
ನಾವು ಚಿಕ್ಕಮಗಳೂರು ಅವ್ರ ದೊಡ್ಡಪ್ಪನ ಗಾಡಿ ದೇವ್ಕೊಂಬಂದವನೆ. ಅಯ್ಯ ಆಫ್ ರೋಡಿಂಗ್ ಆಫ್ ರೋಡಿಂಗ್. ಅದೇ ಸಕಲೇಶ್ಪುರದಲ್ಲೆಲ್ಲ ಜುಂಜನಾಗ ಆಡಿಸ್ತಾರಲ್ಲ ಜೀಪ್ನ, ಹಂಗೆ ಆಡಿಸ್ಬೇಕಿತ್ತು.
ಹ್ಞೂ ಇದ್ರೆ ಚಡ್ಡಿ ಹಾಕೊಂಡಿದ್ನಲ್ಲ, ಒಳಕ್ಕೆಲ್ಲ ನೀರು ಹೋಗ್ಬಿಡುತ್ತೆ
ತಿಳ್ಕೊಳಲ್ಲ ಬಿಡುಗರು.
Thanks.
Actually ಜೀವನದಲ್ಲಿ ಹುಡುಗಿ ಇಲ್ಲ ಅಂದರೂ ಏನಂತ ಎಂಟಿನೆಸ್ ಅನ್ಸಲ್ಲ, ಗಾಡಿ ಇಲ್ಲ ಅಂದರೆ ಅನ್ಸುತ್ತೆ. ಎಕ್ಸಾಂಪಲ್ಲು ನಾನೇ ಇಲ್ಲ. ಈ ಇದು ಏನಪ್ಪ ಇಲ್ಲಿ
ನೋಡಿ. ಏತ್ ಬಿಡಲ್ಲಿ ರೋಡಲ್ಲಿ.
ನನ್ನ ಮಕ್ಕಳ.
ಯಾವ್ದಾರು ಒಂದು ದೊಡ್ಡ ಅಂಶ ಆರಿಸ್ಬಿಟ್ರೆ ಜಾಸ್ತಿ ಬ್ರೇಕ್ ಆಗಿಬಿಡುತ್ತೆ. ಸೊ ಒಂದು ಸ್ಟೋರಿ ಹೇಳ್ತೀನಿ ನಿಮಗೆ. ನಿನ್ನೆ ನಮ್ಮ ಫ್ಯಾಕ್ಟ್ರೀಲಿ ಕೆಲಸ ನಡೀತಾಯಿತ್ತು. ನಾನು ಕೆಲಸ ಎಲ್ಲ ನಮ್ಮ ಅಪ್ಪ ಬೈತಾ ಇರುತ್ತೆ ಅಂತ ಅಲ್ಲಿ ಹೋಗಿದ್ದೆ ಕೆಲಸ ಮಾಡೋಣ ಅಂತ. ಯಾವುದೋ ಕಂಪ್ನಿಗೆ ಫ್ಯಾಕ್ಟ್ರಿ ಸರ್ವಿಸಿಂಗ್ ಹೋಗಿದ್ವಿ. ಸೊ ಅಲ್ಲಿ ಏನಂದರೆ ಜನ ಕ್ಲಾತ್ನ ನೋಡಿ ಜಡ್ಜ್ ಮಾಡ್ತಾರೆ. ನಮ್ಮ ಹುಡುಗರೆಲ್ಲ ಕೆಲಸ ಮಾಡ್ತಿದ್ರು, ನಾನು ಸುಮ್ಮನೆ ಕೂತಿದ್ದೆ. ಸೊ ಫ್ಯಾಕ್ಟ್ರಿ ವರ್ಕರ್ಸ್ ಬಂದ್ಬಿಟ್ಟು ನಾನು ಹಿಂದಿ ಹುಡುಗ ಅನ್ಕೊಂಬಿಟ್ಟವ್ರು ಕೆಲಸ ಮಾಡೋನು. ಸೊ ಯಾಕಪ್ಪ ಕೆಲಸ ಮಾಡ್ತಿಲ್ಲ ಅಂತ ಅಂತಿದ್ರು.
ಒಂಥರ ಟ್ರೀಟ್ ಮಾಡೋ ರೀತಿ ಬೇರೆ ಥರ ಇರುತ್ತೆ. ಸೊ ನಮ್ಮ ಫ್ರೆಂಡ್ಸ್ ನಮ್ಮ ಕೆಲಸ ಮಾಡ್ತಿದ್ರಲ್ಲ ಹುಡುಗರು ಬಂದು ಅವಾಗ ಹೇಳಿದ್ರು ಬಾಸ್ ಮಗ ಅಂತ. ಸೊ ಅವರ ಇರುತ್ತಲ್ಲ ಫೀಲು, ಅವರು ಟ್ರೀಟ್ ಮಾಡೋರು ಎಲ್ಲ ಸ್ಟೈಲೆಲ್ಲ ಚೇಂಜ್ ಆಗಿಬಿಡುತ್ತಲ್ಲ. ಸೊ ಅದೊಂಥರ ಫೀಲಿಂಗು. ಅದಕ್ಕೆ ಜೀವನದಲ್ಲಿ ದುಡ್ಡು ಮಾಡಿರಿ, ದುಡ್ಡು ಹೆಸರು ಇದ್ದರೆ ಎಲ್ಲ ಬರುತ್ತೆ. ಎಲ್ಲನೂ ಆಗ ಟೈಮಲ್ಲಿ ಆಗಬೇಕು. ನಮ್ಮ ದೀರು ಫಸ್ಟು ಮದುವೆ ಆಯ್ತಾನೆ, ಸೊ ನೋಡ್ಕೊಂಬಿಡಿ, ಮನ್ಮಥ ಇದ್ದಂಗೆ ಅವನೇ.
ನೋ ವೇ, ಚಾನ್ಸೇ ಇಲ್ಲ.
ಯಾರ್ಯಾರು ಅಪ್ಲೈ ಮಾಡ್ತೀರ ಎಲ್ಲ DM ಮಾಡಿ. Shockwave rider 18 ಅಂತ, 18 17?
17
ಹಾಂ, 17 DM ಮಾಡಿ. ಫುಲ್ಲು ಒಬ್ಬನೇ ಮಗ, ಸ್ವಂತ ಮನೆ ಐತೆ ಬೆಂಗಳೂರಲ್ಲಿ. ಸ್ವಂತ ಮನೆ ಇದ್ರೆ ಸಾಕು, ಅದ್ರಕ್ಕಿಂತ ಬೇರೆ.
ನಡಿಯೋ ಮುಂದೆ ನೋಡ್ಕೊಂಡು
ಫೈಲ್ಸ್ ಬಂದಿರೋ ಥರ ಕುತ್ಕೊಂಡು ಅವ್ನ ಗಾಡಿ ಮೇಲೆ ರೋಸ್ಟ್ ಮಾಡ್ತೀವಿ ಅಂತ ಸ್ಪೀಡಾಗಿ ಓಡಿಸ್ಕೊಂಡು ಹೋಯ್ತವನೆ. ಆಯ್ತಾ?
ಟ್ರಿಪ್ಗೆ ಹೋಗನ್ ಬಾರ ಮತ್ತೆ. ಏನ್ ನೋಡ್ತೀಯಾ? ನಾಳೆ ನೋಡನ್ ಬಾ ಅಲ್ಲೇ.
ಏನ್ ನೋಡ್ಬೇಕು ಹೇಳಿ, ಇಲ್ಲೇ ತೋರಿಸ್ಬಿಡ್ತೀನಿ ಅದಾಗೆ.
ಬತ್ತೀಯೋ ಇಲ್ವೋ ಹೇಳು ಹೋಗ್ಲಿ.
ಬಿಡ.
ಹಪ್ಳಿ ತೋರಕ್ ಹೋಗಿ ಫೋನ್ ಕಳ್ಕೊಂಬಂದ್ ನಾನು.
ಅಯ್ಯೋ
ಏ ಕಳೆದೋಗಿದ್ರು ಏನ್ ಇರ್ತಿರ್ಲಿಲ್ಲ, ಕಂಟೆಂಟ್ ಇರೋದು ಅಷ್ಟೇ, ಇನ್ನೇನು ಇಲ್ಲ.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನು?
ತಗಡು ಅಲೇ
ಲೇ, ಇವನ್ನೆಲ್ಲಿ ನುಗ್ಸ್ತಾನ? ನುಗ್ಸೋ ನುಗ್ಸೋ ನುಗ್ಸೋ, ಅಡ್ವೆಂಚರ್ ಆಗೋಗ್ಲಿ, ಆಗಿದ್ದಾಗೋಗ್ಲಿ. ಯಾವುದೇ ಇದು ಖಾಲಿ ಸೈಟು, ಆಫ್ ರೋಡಿಂಗು, ಚಾಕ್ಲೆ ಎಲ್ಲೋ ಗಾಡಿ ತೊಳ್ಸೋನ್ ಕಂಡ್ಲ ಅವನು 200 ರೂಪಾಯಿ ಕೊಟ್ಟು.
ನೋಡಿ.
ಇಲ್ಲಿ ಕರ್ಕೊಂಡು ಬಂದ್ಬಿಟ್ರಿ ನೀನು.
ಅಯ್ಯೋ ಒಂದು ಚಪ್ಪಲಿ ಇಲ್ಲೇ ಐತಲ್ಲೋ, ಎತ್ಕೊಂಡು ಹೋಗ್ಬಿಡೋಣ, ಹಂಗೆ ಆಗುತ್ತೆ. ಹಾಂ ಇರು ಇರು, ಅಲ್ಲಿ ಸ್ವಲ್ಪ ದೂರ ಹೋಗ್ಬಿಡೋಣ, ಕರಿತಾನ ಇಲ್ವೋ ನೋಡೋಣ.
ಹ್ಞೂ
ಬಾಯ್ ಅಂತೀನಿ ಇರು. ಸರಿ ಬಾಯ್ ಬಾಯ್.
ಸರಿ, ಬಾಯ್. ತಿರುಗ್ಸು ತಿರುಗ್ಸು.
ಗಾಡಿ ಮೇಲೆ ಮೇತಾಕ್ ಹೋಗ್ಬಿಡ ನೀರು, ಬೇಕಾದ್ರೆ ಬಂದು ಆಯ್ಕೋ ಅಂತ.
ನಾವು ಕೆಳಗಡೆನೇ ಇದೀನಿ ಕಂಡ್ಲ, ನಾವು ಸುಮ್ಮನೆ ಒಂಚೂರು ಮುಂದಕ್ಕೆ ಹೋಗಿ ನಿಂತ್ಕೊಂಡು ನೀನು ಬರ್ತೀಯ ಅಂತ.
ಎಲ್ಲಿದ್ಯಾ?
ಕೆಳಗೆ ಗಾಡಿ ಹತ್ರ.
ಇನ್ನೆಲ್ಗೆ ಹೋಗಿದೆ?
ಏನು ಹೋದ್ರೋಗ್ಲಿ 200 ರೂಪಾಯಿ ಅನ್ಕೊಂಡ. ಮಳೆ ಬರ್ತೈತೆ, ಸರಿ ನಡಿ, ಬಾಯ್ ಬಾಯ್ ಮಾಡು ಆಡಿಯನ್ಸ್ಗೆ.
Bye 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 bye.
So ಇವತ್ತಿಗೆ ಅಷ್ಟೇ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Okay friends, bye.
Guys, ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. See you, tata, bye bye.